ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಂದಿನಿ ಗೌಡ ಫ್ಯಾಷನ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ಒಂದಿಷ್ಟು ಸ್ಯಾರಿ ರಿವ್ಯೂನ ಕೊಡೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮೊದಲಿಗೆ ನಾನು ನಿಮ್ಮೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ನಾನು ಆರಿ ವರ್ಕ್ ಮೆಟೀರಿಯಲ್ಸ್ ತಂದಾಗ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ ನನ್ನ ಹತ್ರ ಪರ್ಚೇಸ್ ಮಾಡಿದ್ರಿ, ಅದೇ ರೀತಿ ಸ್ಯಾರಿನೂ ಕೂಡ ತೊಗೊಂಡ್ರಿ. ಸಖತ್ ಖುಷಿ ಆಯ್ತು ನನಗೆ. ಹಾಗೆ ಒಂದಿಷ್ಟು ಜನದು ರಿವ್ಯೂಸ್ ಕೂಡ ಬಂದಿದೆ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಹೀಗೆ ಸಪೋರ್ಟ್ ಮಾಡಿ ಮುಂದೆನೂ ಕೂಡ. ನಾನು ಕೂಡ ನಿಮ್ಮ ನಂಬಿಕೆಗೆ ಅರ್ಹಳಾಗ್ತೀನಿ, ನಂಬಿಕೆನ ಉಳಿಸ್ಕೋತೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆ ಕ್ವಾಲಿಟಿ ಸ್ಯಾರಿಗಳನ್ನ ತರ್ತೀನಿ. ಹಾಗೆ ಸ್ವಲ್ಪ ರೀಸನಬಲ್ ಪ್ರೈಸಲ್ಲೇ ನಿಮಗೆ ಕೈಗೆಟ್ಕೋ ಬೆಲೆಯಲ್ಲೇನೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗೂ ಕೂಡ ಅದೇ ರೀತಿ ಮಾಡ್ತಾ ಇದ್ದೀನಿ. ಬಟ್ ನಾಳೆ ನಾಳಿದ್ರಲ್ಲಿ ಇನ್ನೊಂದಷ್ಟು ಕಲೆಕ್ಷನ್ ಬರ್ತಾ ಇದೆ. ಖಂಡಿತ ವೀಡಿಯೋಸ್ ಮಾಡಾಕ್ತೀನಿ. <laughs> ವೀಡಿಯೋಸ್ ಮಾಡಾಕಿ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಆಫ್ಲೈನಲ್ಲಿ ಒಂದಷ್ಟು ಜನ ತೊಗೊಂಡ್ರು, ಹಾಗೆ ಒಂದು ಆನ್ಲೈನಲ್ಲಿ ಕೂಡ ಒಂದಷ್ಟು ಜನ ತೊಗೊಂಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದಷ್ಟು ಜನ ಕೇಳಿದ್ರಿ, ಪಾಪ ಔಟ್ ಆಫ್ ಸ್ಟಾಕ್ ಆಗಿತ್ತು. Thank you, thank you so much. ತುಂಬ ಖುಷಿ ಆಗ್ತಾದೆ. ಮೇ ಬಿ ನನಗೆ ಸ್ಯಾರಿ ತೊಗೊಂಡು ಬಂದಾಗ ಹೋಗುತ್ತೋ ಇಲ್ವೋ ಅನ್ನೋದೊಂದು ಯೋಚನೆ ಇತ್ತು. ಈ ರೀತಿ ಖಾಲಿ ಆಗುತ್ತೆ ಅಂತ ನಿಜ ಅಂದ್ಕೊಂಡಿರಲಿಲ್ಲ. ಸಾರಿ, ಮತ್ತೆ ಮತ್ತೆ ಯಾವಾಗ ತರ್ತೀರಾ ಯಾವಾಗ ತರ್ತೀರಾ ಅಂತ ಕೇಳ್ತಾ ಇದ್ದೀರಾ. ಈ ಕೆಲಸಗಳ ಮಧ್ಯದಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಮತ್ತೆ ಇವಾಗ ಖಂಡಿತ ನಾಳೆ ಹೋಗ್ತಾ ಇದ್ದೀನಿ ಸ್ಯಾರಿ ತೊಗೊಂಡು ಬರೋದಕ್ಕೆ. ಮತ್ತೆ ನ್ಯೂ ಕಲೆಕ್ಷನ್ ತರ್ತೀನಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ತರ್ತೀನಿ. Thank you so much. ಮತ್ತೆ thanks ಹೇಳ್ತಾ ಇದ್ದೀನಿ ನಿಮಗೆ ಈ ರೀತಿ ಸಪೋರ್ಟ್ನ ಮಾಡಿದ್ದಕ್ಕೆ. ಹಾಗೆ ಒಂದಿಷ್ಟು ರಿವ್ಯೂಸ್ ಇದೆ, ಒಂದಷ್ಟು ಜನ ಕಳಿಸಿರೋದು, ತುಂಬ ಪ್ರೀತಿಯಿಂದ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. Thank you so much.
ಬೆಂಗಳೂರಿಂದ ಕಾಲ್ ಮಾಡ್ತಾ ಇರೋದು. ಸ್ಯಾರಿ ಮಾತ್ರ ತುಂಬ ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಇದೆ, ತುಂಬ ವರ್ತ್ ಇದೆ. ಕಮ್ಮಿ ಪ್ರೈಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. So good.
ನಿಮ್ಮ ಈ ಸಪೋರ್ಟ್ಗೆ thank you so much. ಸಖತ್ ಖುಷಿ ಆಗ್ತಾಯಿದೆ ನನಗೆ. ನನ್ನ ಸೀರೆಗಳು ಕೂಡ ಸೇಲ್ ಆದಂಥ ಸಖತ್ ಸಖತ್ ಖುಷಿ ಆಗ್ತಾಯಿದೆ. ಮತ್ತು ಎರಡನೇ, ನಾನು ಮೊದಲನೇ ಸಲ ಆ ಸ್ಯಾರಿನ ತೊಗೊಂಡು ಬಂದಾಗ ಮೇ ಬಿ ಸೇಲ್ ಆಗೋಲ್ವೇನೋ ಅನ್ನೋ ಈ ಮನಸ್ಥಿತಿಲೇ ತೊಗೊಂಡು ಬಂದಿದ್ದೆ. ಸಖತ್ ಖುಷಿ ಆಯಿತು. ಮತ್ತು ಎರಡನೇ ಟ್ರಿಪ್ ನಾನು ಸ್ಯಾರಿ ಹಾಕ್ತಾ ಇದ್ದೀನಿ ಅಂದಾಗ ಇನ್ನೂ ಸಖತ್ ಖುಷಿ ಆಯ್ತು ನನಗೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಒಂದಷ್ಟು ಅವ್ರು ಏನು ಕಳಿಸಿದ್ರು ಅದನ್ನೆಲ್ಲ ನಾನು ಹಾಕಿದ್ದೀನಿ. ಅಂದರೆ ನಾವು ಯಾರಿಗೂ ರಿವ್ಯೂ ಕೊಡಿ ಅಂತ ಕೇಳೋದಕ್ಕಾಗಲ್ಲ, ಕೆಲವೊಂದು ಟೈಮ್ ಕೇಳ್ಬೋದು ನಾವು, ಬಟ್ ಅವ್ರಿಗೆ ಒಂಥರ ಸಂಕೋಚ ಇರುತ್ತೆ. ಹಾಗಾಗಿ ಎಲ್ಲ ರಿವ್ಯೂನು ತಂದಿಲ್ಲಿ ಹಾಕೋದಕ್ಕಾಗಲ್ಲ. ಓಕೆ, ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದಿಷ್ಟು ಬ್ಯಾಕ್ಗ್ರೌಂಡನ್ನ ಸೆಟ್ ಮಾಡ್ತಾ ಇದೆ. ಯಾಕೆಂದರೆ ತುಂಬ ಬ್ರೈಟ್ ಇದೆ, ಅಂದರೆ ವೈಟ್ ಪೇಂಟಿಂಗ್ ಇದೆ ಸುತ್ತ ನನ್ನ ಅಂಗಡೀಲಿ. ನಾನು ಯಾವುದೇ ರೀತಿ ಪೇಂಟಿಂಗು ಮಾಡಿಸಿಲ್ಲ. ಹಾಗಾಗಿ ಏನಾಗುತ್ತೆ, ತುಂಬಾ ಲೈಟಿಂಗ್ಸು, ಹೊರಗಡೆ ಬೆಳಕು ಕೂಡ ತುಂಬ ಜಾಸ್ತಿ ಬರ್ತಾ ಇರೋದ್ರಿಂದ ಏನಾಗುತ್ತೆ, ವೀಡಿಯೋ ಸ್ವಲ್ಪ ಬ್ಲಿಂಕ್ ಆಗ, ವೀಡಿಯೋದಲ್ಲಿ ಆಲ್ಮೋಸ್ಟ್ ಬ್ಲಿಂಕ್ ಬ್ಲಿಂಕ್ ಆಗ್ತಾನೆ ಇರುತ್ತೆ. ನಾನು ಹೆಂಗೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ರು ಬ್ಲಿಂಕ್ ಬ್ಲಿಂಕ್ ಆಗ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೆಟ್ ಮಾಡ್ಕೋತಾ ಇದ್ದೀನಿ. ಓಕೆ, ನೋಡಿದ್ರಲ್ಲ, ಮೇ ಬಿ ನಿಮಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮಗೆ ಸ್ಯಾರಿ ಅಪ್ಡೇಟ್ ಅಂತೂ ಸಿಗ್ತಾ ಇರುತ್ತೆ, ಯೂಟ್ಯೂಬಲ್ಲಿ ಕೂಡ ಸಿಗುತ್ತೆ. ಹಾಗೆ ಇನ್ಸ್ಟಾದಲ್ಲಿ ಬಂದುಬಿಟ್ಟು ನಂದಿನಿ ಫ್ಯಾಷನ್ ಅಡ್ಡ ಅಂತ ಕೂಡ ಇನ್ಸ್ಟಾ ಇದೆ. ನಿಮಗೆ ಇನ್ಸ್ಟಾದಲ್ಲಿ ನಂದಿನಿ ಫ್ಯಾಷನ್ ಅಡ್ಡ ಅಂತ ಸರ್ಚ್ ಮಾಡಿದಾಗ ಸಿಗಲಿಲ್ಲ ಅಂತಂದರೆ ನನ್ನ ವಾಟ್ಸಪ್ ನಂಬರ್ ಇಲ್ಲಿ ಏನು ಕಾಣಿಸ್ತಿದೆ ಅದಕ್ಕೆ ಒಂದು ಸಲ ಆಯ್ ಅಂತ ಮೆಸೇಜ್ ಹಾಕಿ, ಅದರದ್ದೇ ಲಿಂಕ್ ನಿಮಗೆ ಬರುತ್ತೆ. ಓಕೆನಾ? ಅದನ್ನು ಡೈರೆಕ್ಟಾಗಿ ಓಪನ್ ಮಾಡಿದ್ರಿ ಅಂತಂದರೆ ಅದರಲ್ಲಿ ಆಲ್ಮೋಸ್ಟ್ ಸೀರೆದೆಲ್ಲದನ್ನು ಅಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ಅದನ್ನು ಕೂಡ ಫಾಲೋ ಮಾಡಿ.
ಓಕೆ, ಇವಾಗ ಏನಾಗುತ್ತೆ ಅಂದರೆ ಒಂದಷ್ಟು ಜನ, ಸಾಕಷ್ಟು ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಆಗ್ತಾನೇ ಇದ್ದೀರಾ, ಮೆಸೇಜ್ ಆಗ್ತಾನೇ ಇದ್ದೀರಾ. ಹೇಗೆ ಅಂದರೆ ಚಿಕ್ಕಪೇಟೆಗೆ ಹೋಗಿ ತೊಗೊಬರೋದಷ್ಟೇ ಸ್ಯಾರಿನ. ಸ್ಯಾರಿ ಎಲ್ಲಿ ತೊಗೊಬಂದರೆ ಎಲ್ಲಿ ತೊಗೊಬಂದ್ರೆ ನಾವೇ ಹೋಗ್ಬಿಟ್ಟು ಸೂರತ್ಗೆ ಹೋಗಿ ತರೋದಕ್ಕಾಗುತ್ತಾ? ಯಾರು ಸೂರತ್ಗೋ ಅಥವಾ ಎಲ್ಲೋ ಹೋಗೋದಕ್ಕಾಗಲ್ಲ. ಈಗ ಮೈಸೂರಲ್ಲೂ ಕೂಡ ನಿಮಗೆ ಹೋಲ್ಸೇಲ್ ಅಂಗಡಿಗಳು ಇದ್ದಾವೆ, ಬಟ್ ಮೈಸೂರಿಗಿನ್ನ ಬೆಟರ್ ಚಿಕ್ಕಪೇಟೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮಗೆ ಮೈಸೂರಲ್ಲಿ ಜಸ್ಟು ಆಪ್ಷನ್ ಒಂದು 3 4 ಈ ರೀತಿ ಆಪ್ಷನ್ ಇರುತ್ತೆ. ಅದೇ ನೀವು ಚಿಕ್ಕಪೇಟೆಗೆ ಹೋದಾಗ ತುಂಬ ಆಪ್ಷನ್ ಇರುತ್ತೆ. ನೀವು ಒಂದಿಲ್ಲ ಅಂದರೆ ಇನ್ನೊಂದು ಅಂಗಡಿಗೆ ಹೋಗ್ಬೋದು. ಯಾವ ಮಾಡ್ಕೋಬೇಡಿ. ಇವಾಗ ನಾನು ಮೊದಲೆಲ್ಲ ಹಾಕಿದ್ದೆ, ನಾನು ಮಂಡ್ಯದಲ್ಲಿ ಹಾಕಿದ್ದೀನಿ, ಮೈಸೂರಲ್ಲಿ ಕೂಡ ಹಾಕಿದ್ದೀನಿ, ಮತ್ತು ಚಿಕ್ಕಪೇಟೆಗೂ ಕೂಡ ಹೋಗಿ ಹಾಕಿದ್ದೀನಿ, ಓಕೆನಾ. ಕಂಚಿ ಅಂತ ಹೇಳ್ತಾ ಇರ್ತಾರೆ, ಕಂಚಿಲಿ ಹೋಗ್ಬಿಟ್ಟು ನನಗೆ ಓನ್ ಸ್ಯಾರಿ ತೊಗೊಂಬಂದಿದ್ದೀನಿ ನನಗೆ ಅಂತ ಅಂದ್ಬಿಟ್ಟು, ಬಟ್ ಬೆಟರ್ ಇದೆ, ಕಂಚಿಲೂ ಕೂಡ ಬೆಟರ್ ಇದೆ. ಇವಾಗ ಸದ್ಯಕ್ಕೆ ಈ ಏನು crepe silk, semi Mysuru silk ಎಲ್ಲ ನಡೀತಾ ಇದೆ ಟ್ರೆಂಡಿಂಗ್, ಅದೆಲ್ಲ ನಿಮಗೆ ಸೀರೆಗಳು ಚಿಕ್ಕಪೇಟೆಯಲ್ಲಿ ಸಿಗುತ್ತೆ ಖಂಡಿತ. ಯಾವುದು ಟೆನ್ಷನ್ ಬೇಡ, ಯಾರನ್ನೂ ಕೇಳಬೇಡಿ. ನೀವು ಒಂದ್ಸಲ ಚಿಕ್ಕಪೇಟೆಗೆ ವಿಸಿಟ್ ಮಾಡಿ, ಒಂದಿನ ಮೊದಲೇ ಸ್ಯಾರಿ ತೊಗೊಳೋದಕ್ಕೆ ಅಂತ ಹೋಗೋದಕ್ಕಿಂತ ಸುಮ್ಮನೆ ಹೋಗಿ ನೋಡ್ಕೊಂಡು ಬರೋದಕ್ಕೆ ಅಂತ ವಿಸಿಟ್ ಮಾಡಿ, ಓಕೆನಾ. ವಿಸಿಟ್ ಮಾಡಿದಾಗ ನಿಮಗೆ ಐಡಿಯಾಸ್ ಬರುತ್ತೆ, ಯಾವ ಅಂಗಡಿಲಿ ತೊಗೋಬೇಕು ಏನು ಅಂತ. ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ಗಳು ಫಿಕ್ಸ್ ಆಗಿರುತ್ತೆ ಅಲ್ಲಿ. ಇವಾಗ ಅಂದರೆ 150 ಈ ರೀತಿ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ, ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ ನಿಮಗೆ. ಒಂದೊಂದು ಅಂಗಡಿಲಿ ಒಂದೊಂದು ಹೆಚ್ಚು ಕಡಿಮೆ ಇರುತ್ತೆ. ಮತ್ತು ಕ್ವಾಲಿಟಿನೂ ಅಷ್ಟೇ ಗೈಸ್, ಕ್ವಾಲಿಟಿನ ಸ್ವಲ್ಪ ನೋಡಿ ತೊಗೊಂಡು ಬನ್ನಿ, ಯಾಕೆಂದರೆ ಕಸ್ಟಮರ್ ಕಳ್ಕೊಂಡು ಬಿಡ್ತೀವಿ ನಾವು. ಇವಾಗ ಉದಾಹರಣೆಗೆ ಒಂದು 500-600 ರೂಪಾಯಿಗೆ ಒಂದು ಸ್ಯಾರಿ ಸಿಕ್ತು ಅಂತಂದರೆ, ನೀವು ಅದನ್ನು ಸೇಮ್ ಸ್ಯಾರಿ ಅದರಲ್ಲೇನೇ ನಿಮಗೆ ಒಳ್ಳೆ ಕ್ವಾಲಿಟಿಲಿ 700-800 ರೂಪಾಯಿಗೆ ಇರುತ್ತೆ. ನೀವೇನು ಮಾಡಿಬಿಡ್ತೀರಾ, ಒಂದು 500 ರೂಪಾಯಿ ಸಿಗುತ್ತೆ ಅನ್ನೋ ಒಂದು ಆಸೆಗೆ ಹೋಗ್ಬಿಟ್ಟು ಒಂದು 500-600 ರೂಪಾಯಿಗೆ ಏನು ಸ್ಯಾರಿ ಸಿಗ್ತಾ ಇರುತ್ತೆ ಅದನ್ನ ಎತ್ಕೊಂಡ್ಬಂದ್ರಿ ಅಂದರೆ ಕಸ್ಟಮರ್ ಹೊಟ್ಟೋಗ್ಬಿಡ್ತಾರೆ. ನಮಗೆ ಒಂದು 200 ಸಿಗಲಿ ಸಾಕು ನಮಗೆ ಅಂದರೆ 300, ಒಂದು ಸ್ಯಾರಿ ಮೇಲೆ 300 ರೂಪಾಯಿ ಇಟ್ಟಿರಲೇಬೇಕು ನೀವು. ಯಾಕೆ ಅಂತಂದರೆ ನೀವಲ್ಲಿ GST ಕಟ್ಟಿರ್ತೀರಾ, ನೆಕ್ಸ್ಟು ಟ್ರಾನ್ಸ್ಪೋರ್ಟ್ ಚಾರ್ಜು, ಮತ್ತು ನೀವು ಹೋಗಿ ಬಂದಿರೋ ಖರ್ಚುಗಳು, ಆ ಥರ ಎಲ್ಲ ಅಂದರೆ ಎಷ್ಟೋ ಖರ್ಚುಗಳು ಇರುತ್ತೆ ನಮಗೆ. ಈಗ ಒಂದು ಪ್ಯಾಕಿಂಗ್ ಮಾಡೋದಕ್ಕೂ ಕೂಡ ಇನ್ವೆಸ್ಟ್ ಮಾಡಿರ್ತೀವಿ, ಅಂದರೆ ಒಂದು ಕವರ್ಗೂ ಕೂಡ ಇನ್ವೆಸ್ಟ್ ಮಾಡಿರ್ತೀವಿ, ಒಂದು ಸೆಲೋ ಟೇಪ್ಗೂ ಕೂಡ ಇನ್ವೆಸ್ಟ್ ಮಾಡಿರ್ತೀವಿ. ಹಂಗಾಗಿ ಒಂದು 300 ರೂಪಾಯಿ ಇಟ್ಕೊಂಡ್ರೆ ಒಂದು ವರ್ತಾಗುತ್ತೆ ನಿಮಗೆ. ಒಂದು 100 ರೂಪಾಯಿ 150 ರೂಪಾಯಿವರೆಗೂ ನಿಮಗೆ ಒಂದು ಸ್ಯಾರಿ ಮೇಲೆ ಲಾಭ ಸಿಗುತ್ತೆ. ಅವತ್ತೊಂದು ದಿನ ಹೋಗಿ ಕಷ್ಟಪಟ್ಟು ತಂದಿರ್ತೀರಾ, ಹಂಗಾಗಿ ಅಷ್ಟು ಇಟ್ಕೊಳ್ಳಿಲ್ಲ ಅಂದರೆ ನಿಮ್ಗೆ ಕಷ್ಟ ಆಗಿಬಿಡುತ್ತೆ. ಅಷ್ಟು ಇಟ್ಕೊಂಡು ನೀವು ಮಾಡ್ಕೋಬೋದು. ಅದು ಬಿಟ್ಬಿಟ್ಟು ಒಂದು 400 500 ಆ ಥರ ಎಲ್ಲ ಇಟ್ಕೋತೀನಿ ಅಂದರೆ ಅದು ಕಷ್ಟ ಆಗಿಬಿಡುತ್ತೆ. ಅದು ಒಂದು 300 ಇಟ್ಕೊಂಡ್ರೆ ವರ್ತು, ಓಕೆನಾ. ಏನಿಲ್ಲ, ಆರಾಮಾಗಿ ಮಾಡ್ಬೋದು, ಧೈರ್ಯ ಇರಬೇಕಷ್ಟೇ, ಹೆದ್ರುಕೋಬಾರ್ದು. ಬಂಡವಾಳನ ತೆಗಿತೀನಿ ಅನ್ನೋದು ಇರಬೇಕಷ್ಟೇ. ಬಟ್ ನಾನು ನಿಮ್ಗೆ ಹೇಳ್ತೀನಿ, ನಮಗೂ ಕೂಡ ಒಂದೊಂದ್ಸಲ ಭಯ ಆಗಿಬಿಡುತ್ತೆ. ಅಷ್ಟು ಈಸಿ ಇಲ್ಲ ಸ್ಯಾರಿ ಬಂಡವಾಳ ಹಾಕಿ ಸ್ಯಾರಿ ಬಿಸ್ನೆಸ್ನ ಮಾಡಿ ನಾನು ಗೆದ್ದುಬಿಡ್ತೀನಿ ಅನ್ನೋದು. ಏನಪ್ಪ ಅಂದರೆ ಮುಂದುವರ್ಸ್ಕೊಂಡು ಹೋದರೆ ಓಕೆ, ಲಾಭ ಅಂತೂ ನನ್ನ ಪ್ರಕಾರ ಲಾಭ ಏನು 10,000 5-5 ಸಾವಿರ ಏನು ಬಂದುಬಿಡಲ್ಲ ಕೈಗೆ. ಈಗ ಒಂದು 50,000 ಬಂಡವಾಳ ಹಾಕಿದ್ರಿ ಅಂದರೆ ಮೇ ಬಿ ನಿಮಗೆ ಒಂದು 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 5,000ದಿಂದ 10,000ದವರೆಗೂ ಲಾಭ ಸಿಗ್ಬೋದು ಗೈಸ್ ಅದ್ರೊಳಗಡೆನೇ. ಅಂತಂದರೆ ಒಂದು 50,000 ಬಂಡವಾಳ ಹಾಕಿದ್ವಿ ನಾವು ಅಂತಂದರೆ 50,000 ರೂಪಾಯಿ ಬಂಡವಾಳ ಏನು ಹಾಕಿರ್ತೀವಿ ಅದಷ್ಟು ಸ್ಯಾರಿ ಸೇಲ್ ಆಗಬೇಕು ನಮಗೆ. ಎಲ್ಲ ಸ್ಯಾರಿ ಕಂಪ್ಲೀಟಾಗಿ ಸೇಲ್ ಆದಾಗ ನಮಗೊಂದು ಲಾಭ ಅನ್ನೋದು ಕೈಗೆ ಬರುತ್ತೆ. ಸ್ಯಾರಿಗಳು ಸೇಲ್ ಆಗದಿರ ಅಲ್ಲೇ ಅಲ್ಲೇ ಉಳ್ಕೊಂತು ಅಂದರೆ ಲಾಭ ಕೂಡ ನಮ್ಮ ಕೈಗೆ ಬಂದಿರೋದಿಲ್ಲ, ನೆಟ್ಟಿಗೆ ಬಂಡವಾಳ ಕೂಡ ಕಂಪ್ಲೀಟಾಗಿ ಕೈಗೆ ಬಂದಿರೋದಿಲ್ಲ, ಓಕೆನಾ. ನನ್ನ ಪ್ರಕಾರ ತುಂಬ ಜನ ಕೇಳ್ತಾ ಇದ್ರಿ ಎಷ್ಟಿರಬೇಕು ಬಂಡವಾಳ ಅಂತ. ಒಂದು 20,000 ಇದ್ದರೆ ಓಕೆ, 10,000 ಎಲ್ಲ ನನಗೆ ಆದಷ್ಟು ಓಕೆ ಅನ್ನಿಸ್ಲಿಲ್ಲ. ನೀವು ಏನಾದ್ರು ಬಂಡವಾಳ ಹಾಕ್ತೀನಿ ಅಂದರೆ ಒಂದು 15ರಿಂದ 20,000 ಬಂಡವಾಳ ಹಾಕೊಳ್ಳಿ ಸ್ಟಾರ್ಟಿಂಗು. ಆಮೇಲೆ ಅದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗಿ. ಪೂರ್ತಿ ಸ್ಯಾರಿ ಸೇಲ್ ಆಗಲಿಲ್ಲ ಅಂತಲೂ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ, ಅದ್ರ ಪಾಡ್ಗೆ ಅಲ್ಲಿರುತ್ತೆ, ನಿಧಾನಕ್ಕೆ ಸೇಲ್ ಆಗುತ್ತೆ.
ಇವಾಗ ಒಂದು 20,000 ಸೀರೆ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿರ್ತೀರ ಸ್ಟಾರ್ಟಿಂಗು, ಒಂದು 15,000ಕ್ಕೆ ಸ್ಯಾರಿಗಳು ಸೇಲ್ ಆಗಿರುತ್ತೆ ಅಂತ ಅಂದ್ಕೊಳ್ಳೋಣ. ಆ 15,000ನೇ ತೊಗೊಂಡೋಗ್ಬಿಟ್ಟು ಮತ್ತೆ ಬೇಕಿದ್ರೆ ಹಾಕಿ. ಅಂದರೆ ಈಗ ಏನು ಹಾಕ್ಬಿಟ್ಟಿರ್ತೀರ ಅಮೌಂಟು ಅದನ್ನೇ ನೀವು ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನೋಡಿ, ಮತ್ತೆ ಮತ್ತೆ ನಿಮ್ಮ ಕೈಯಿಂದ ಬಂಡವಾಳ ಹಾಕೋ ರೀತಿ ಮಾಡ್ಕೋಬೇಡಿ. ನನ್ನ ಕಡೆಯಿಂದ ಏನಾದರೂ ಒಂದು ಟಿಪ್ಸ್ ಅಂತ ಇರೋದಾದರೆ, ನೀವೇನು ಸ್ಯಾರಿಗೆ 20,000 ಹಾಕಿರ್ತೀರ, ದಯವಿಟ್ಟು ಅದನ್ನ ಎತ್ಕೊಂಡು ಖರ್ಚು ಮಾಡ್ಕೋಬೇಡಿ. ಏನು ಬರುತ್ತೆ ಅದನ್ನ ಒಂದು ಡಬ್ಬಿಗೆ ಹಾಕಿ ಸಪ್ರೇಟ್ ಇಡಿ. ಸ್ಯಾರಿ ದುಡ್ಡನ್ನೇ ಸಪ್ರೇಟ್ ಇಡ್ತಾ ಬನ್ನಿ. ಆ ದುಡ್ಡನ್ನ ತೊಗೊಂಡು ಮತ್ತೆ ಮತ್ತೆ ಬಂಡವಾಳ ಹಾಕಿ. ಯಾಕೆಂದರೆ ಸ್ಯಾರಿ ದುಡ್ಡು ಈಗ ನಮ್ಮ ಕೈಗೆ ನಾವು ಒಂದು ಗಂಟಲ್ಲಿ ಹಾಕಿರ್ತೀವಿ, ಅದು ನಮಗೆ ಚಿಲ್ಲರೆ ಚಿಲ್ಲರೆ ಆಗೇ ಬರ್ತಾ ಇರುತ್ತೆ. ನಾವು ಖರ್ಚು ಮಾಡ್ಕೊಂಡ್ವಿ ಅಂದರೆ ಮತ್ತೆ ಮತ್ತೆ ಬಂಡವಾಳ ಹಾಕಬೇಕಾಗುತ್ತೆ. ಹಂಗಾಗಿ ಇದೊಂದು ಟಿಪ್ಸ್ ಅಷ್ಟೇ ನನ್ನ ಕಡೆಯಿಂದ, ಓಕೆನಾ? Love you, take care, bye bye.